ರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಆದ ಮೇಲೆ ಮತ್ತೆ ದುರ್ಗಾ ಬೇಕೇ ಅನ್ನೋದು ಪ್ರಶ್ನೆಯಾಗಿತ್ತು. ಬೇಕು ಅಂತ ಅದನ್ನು ಸೇರಿಸಿದ್ದಾಯಿತು, ಅವಶ್ಯಕತೆ ಇದೆ ಅಂತ. ಯಾಕೆಂದರೆ ಅದರ ರಹಸ್ಯವೊಂದನ್ನು ಹೇಳಬೇಕಾಗಿತ್ತು. ದುರ್ಗಾ ಸಪ್ತಶತಿ ಹೆಸರು. ಆ ದುರ್ಗಾ ಸಪ್ತಶತಿಯಲ್ಲಿ ದುರ್ಗೆಯನ್ನು ಹುಡುಕಿ ಸಿಗಲ್ಲ ನಿಮಗೆ. ನಾರಾಯಣಿ ಸ್ತುತಿಯಲ್ಲೆಲ್ಲ ಒಂದು ಸಲ ಸ್ಥೂಲವಾಗಿ ಹಾಗೆ ಬಂದು ಹೋಗುತ್ತೆ ಬಿಟ್ಟರೆ ದುರ್ಗಾ ಸಪ್ತಶತಿಯಲ್ಲಿ ದುರ್ಗೆಯ ಬಗ್ಗೆ, ಮಹಾಕಾಳಿ ಬಗ್ಗೆ ಇದೆ, ಮಹಾಸರಸ್ವತಿ ಬಗ್ಗೆ ಇದೆ, ಮಹಾಲಕ್ಷ್ಮಿ ಎಲ್ಲ ಇದೆ. ನೀವು ಹುಡುಕಿ ಸುಮ್ಮನೆ ಹತ್ತು ಸಲ ಸಿಗಲ್ಲ ನಿಮಗೆ. ಹೆಸರೇ ದುರ್ಗಾ ಸಪ್ತಶತಿ, ಆದರೆ ದುರ್ಗೆ ಇಲ್ಲ ಅಲ್ಲಿ. ಇಲ್ಲಾಂದರೆ ಇಲ್ಲ ಅಂತಲ್ಲ, ಆ ಉಲ್ಲೇಖ ಅದರ ಬಗ್ಗೆ ವಿಸ್ತಾರವಾದ ಚರ್ಚೆಯಾಗಲಿ ದುರ್ಗಾ ಸ್ತುತಿಯಲ್ಲೇ ಇಲ್ಲ ದುರ್ಗೆಯ ಹೆಸರು. ಯಾಕೆ? ಇದು ಭಾಳ ವರ್ಷ ನನ್ನನ್ನು ಕಾಡಿಸ್ತಾ ಇತ್ತು. ಹೆಸರೇ ದುರ್ಗಾ ಸಪ್ತಶತಿ, ಅದನ್ನು ಆಧರಿಸಿಯೇ ಹೋಮ ಮಾಡ್ತಕ್ಕಂಥದ್ದು, ಚಂಡೀಪಾರಾಯಣ ಮಾಡ್ತಕ್ಕಂಥದ್ದೆಲ್ಲ ಅದನ್ನು ಆಧರಿಸಿಯೇ. ಅಲ್ವೇನು ಸ್ವಾಮಿ, ನಿಮ್ಮನ್ನೇ ಕೇಳಬೇಕಲ್ಲ, ನಾನು ಹೇಳುವಾಗಿಲ್ಲ, ಅಧಿಕೃತ ವ್ಯಕ್ತಿ ಕೂತ್ಕೊಂಡಿದ್ದೀರಿ ಇಲ್ಲಿ. ಆದರೆ ಏಕೆ ದುರ್ಗೆಯ ಹೆಸರು ಮಾತ್ರ ಇದೆಯೇ ವಿನಃ ದುರ್ಗೆಯ ಬಗ್ಗೆ ಚಿಂತೆ ಇಲ್ಲ, ಚಿಂತನೆ ನಡೆದಿಲ್ಲ ಅಂತ ಬಹಳ ವರ್ಷಗಳು ಅದನ್ನು ನಾನು ಯೋಚನೆ ಮಾಡ್ತಾಯಿದ್ದೆ. ಕೊನೆಗೆ ಅದು ಅರ್ಥ ಆಯಿತು ನನಗೆ. ಅದು ಅರ್ಥ ಆಯಿತು ಲಲಿತಾ ಸಹಸ್ರನಾಮದಲ್ಲಿ ಏಳನೇ ಅಧ್ಯಾಯದಲ್ಲಿ. ಲಲಿತಾ ಸಹಸ್ರನಾಮದ ಏಳನೇ ಅಧ್ಯಾಯ ಪ್ರಾರಂಭದ ಒಂದು ಸಾಲನ್ನು ಬಿಟ್ಟರೆ, ಕೊನೆಯ ಒಂದು ಸಾಲನ್ನು ಬಿಟ್ಟರೆ, ನಿರಾಕಾರ ಬ್ರಹ್ಮತತ್ವವನ್ನು ಕುರಿತು ನಡೆದಂತಹ ಚರ್ಚೆ ಏಳನೇ ಅಧ್ಯಾಯದಲ್ಲಿ. ಹದಿನೆಂಟು ಅಧ್ಯಾಯಗಳಿದೆ. ಅದರೊಳಗೆ ಏಳನೇ ಅಧ್ಯಾಯ ವಿಶೇಷವಾಗಿ ನಿರಾಕಾರ ಬ್ರಹ್ಮವನ್ನು ಕುರಿತು ವಶಿನ್ಯಾದಿ ದೇವತೆಗಳು ಚಿಂತನೆ ಮಾಡ್ತಾರೆ.
ಅದೆಲ್ಲ ಹೇಳಲಿಕ್ಕೆ ಹೋಗಬೇಕಾದ್ರೆ ಗಂಟೆಗಳು ಬೇಕಾಗುತ್ತೆ. ಸುಮ್ಮನೆ ನಮಗೆ ಪ್ರಕೃತ ತಗೊಂಡ್ರೆ ದುರ್ಲಭ ದುರ್ಗಮ ದುರ್ಗಾ ದುಃಖಹಂತ್ರಿ ಸುಖಪ್ರದ ಅನ್ನತಕ್ಕಂಥದ್ದು ಸೂಚನೆ ಅಲ್ಲಷ್ಟೇ ಬರುತ್ತೆ. ಮಿಕ್ಕನಾದ ಹೆಸರುಗಳಿಗೆಲ್ಲ ಸುಮಾರು ಎಂಟು ಹತ್ತು ಸಾಲುಗಳೆಲ್ಲ ಇರುತ್ತೆ. ಆದರೆ ಮತ್ತೆ ದುರ್ಗಾ ವಿಷಯ ಬಂದಾಗ ಬಹಳ ಕ್ಲುಪ್ತವಾಗಿ ಐದು ಹೆಸರುಗಳನ್ನು ಹೇಳ್ತಾರೆ. ದುರ್ಲಭ, ದುರ್ಗಮ, ದುರ್ಗಾ, ದುಃಖಹಂತ್ರಿ, ಸುಖಪ್ರದ. ಆಗಲೇ ನನಗೆ ದುರ್ಗಾ ಸಪ್ತಶತಿಯಲ್ಲಿ ದುರ್ಗಾ ಅನ್ನತಕ್ಕಂಥದ್ದು ಯಾಕೆ ವಿಸ್ತಾರವಾಗಿಲ್ಲ ಅನ್ನುವುದು ಅರ್ಥವಾಗಿತ್ತು. ಸ್ಥೂಲ ರೂಪಗಳಾಗಿರ್ತಕ್ಕಂಥ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನು ನಾವು ನೋಡಿಬಿಟ್ಟಿದ್ದೇವೆ. ಅದು ಸ್ಥೂಲ. ಆದರೆ ಅದರ ಆಂತರ್ಯ ಏನು ಅಂದರೆ ದುರ್ಗೆ. ಅದು ಕಾಣಲ್ಲ. ಆತ್ಮ ಹೇಗೆ ಕಾಣುವುದಿಲ್ಲವೋ ಹಾಗೆ ದುರ್ಗೆ ಕಾಣುವುದಿಲ್ಲ. ಯಾಕೆಂದರೆ ಆಕೆ ದುರ್ಲಭ.
ಓ.
ನೀವು ಎಷ್ಟೇ ಪ್ರಯತ್ನಪಟ್ಟರೂ ಆಕೆ ಲಭಿಸುವುದಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ನೀವು ದೇವಿ ಭಾಗವತವನ್ನು ಓದಿದರೆ, ಇಲ್ಲಿ ಭಾಗವತ ಪ್ರಸಿದ್ಧಿ, ಉತ್ತರ ಭಾರತದಲ್ಲೆಲ್ಲ ದೇವಿ ಭಾಗವತ ಪ್ರಸಿದ್ಧಿ. ಅಲ್ಲಿ ಯಾರಯ್ಯ ಮಹಾಪ್ರಧಾನವಾಗಿರೋದು ಅಂದರೆ ದೇವಿ ಭಾಗವತದಲ್ಲಿ ದೇವಿ, ದೇವಿ ಅಂದರೆ ದುರ್ಗೆ, ದುರ್ಗೆ ಅಂದರೆ ಯಾರು? ರಾಧೆ.
ಹ್ಮ್.
ಬೇರೆ ಲಕ್ಷ್ಮೀ, ಸರಸ್ವತಿ ಇವುಗಳನ್ನೆಲ್ಲ ಬಿಟ್ಟು ಅತ್ಯಂತ ಪ್ರಧಾನವಾಗಿರತಕ್ಕಂಥದ್ದು ರಾಧಾ ಕೃಷ್ಣ.
ಹ್ಮ್.
ಈ ಲೋಕಗಳನ್ನೆಲ್ಲ ಬಿಟ್ಟು ಗೋಲೋಕ ಅಂತ ಕರೀತಾರೆ ಅದನ್ನು. ಕೃಷ್ಣ ಮತ್ತು ರಾಧೆ ಅದೇ ಪ್ರಧಾನ ಅಂತ ಅಲ್ಲಿ ಚರ್ಚೆ ನಡೀತಕ್ಕಂಥ. ಈ ರಾಧೆ ಆಕೆಯ ವರ್ಣನೆಯನ್ನು ದೇವಿ ಭಾಗವತದಲ್ಲಿ ಮಾಡಿರೋದನ್ನು ಮಾಡಿದ್ರೆ ನಮಗೆ ಸಹಿಸ್ಕೊಳ್ಳೋಕ್ಕೆ ಅಲ್ಲ, ಒಪ್ಕೊಳ್ಳೋಕ್ಕೆ ಆಗಲ್ಲ, ಆಗದೇ ಇಲ್ಲ. ಈಗ ಈಗ ನಾನು ಮಾತಾಡೋಕೆ ಹೋಗಲ್ಲ, ಭಾಳ ವಿಸ್ತಾರವಾದ ವಿಷಯ. ಪ್ರಧಾನವಾಗಿ ಪ್ರಕೃತಿಗೆ ಸಂಬಂಧಪಟ್ಟಂಥ ಚಿಂತನೆಯನ್ನು ಐದು ಭಾಗದಲ್ಲಿ ಮಾಡ್ತಾರೆ ಅವರು. ಪ್ರಕೃತಿ ಅಂದರೆ ಅರ್ಥ ಪ್ರಸಿದ್ಧವಾದ ಕೃತಿ. ದೈವ ನಿರ್ಮಾಣ ಮಾಡಿರ್ತಕ್ಕಂಥ ಈ ಪ್ರಕೃತಿ ನಮ್ಮನ್ನು ಸೇರಿಸಿಕೊಂಡು ಕೃತಿ, ಅದೊಂದು ಕ್ರಿಯೆ, ಅದು ಪ್ರಸಿದ್ಧ, ಅದಕ್ಕೆ ಸಮಾನವಾದ ಮತ್ತೊಂದಿಲ್ಲ ಅಂತ. ಪ್ರಸಿದ್ಧವಾದ ಕೃತಿಯನ್ನು ಪ್ರಕೃತಿ ಅಂತ ಕರೀತಾರೆ. ಇರಲಿ, ಈ ದುರ್ಗೆ ದುರ್ಲಭ, ಎರಡು ಗುಣವಾಚಕಗಳು ಹೇಳ್ತಾರೆ ದುರ್ಗೆಯನ್ನು ಕರೆಯುವುದಕ್ಕಿಂತ ಮುನ್ನ, ದುರ್ಗೆಯನ್ನು ನಿಮಗೆ ಪರಿಚಯ ಮಾಡಿಸುವುದಕ್ಕೆ ಮುನ್ನ ಎರಡು ಪದಗಳನ್ನು ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ದುರ್ಲಭ, ಅದು ಸಿಗಲ್ರಿ, ಲಭಿಸುವುದಿಲ್ಲ. ದುರ್ಲಭ, ಲಭಿಸುವುದಿಲ್ಲ. ಆಕೆಯನ್ನು ಕುರಿತು ನೀವು ಚಿಂತನೆಯನ್ನು ಮಾಡಿದರೆ, ಪೂಜೆ ಮಾಡಿದರೆ, ವ್ರತ ಮಾಡಿದರೆ ಆಕೆ ಸಿಗಲ್ಲ, ದುರ್ಲಭ. ಸಿಗಲ್ಲವೋ ದುರ್ಗಮ. ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನದಲ್ಲಿ ದುರ್ಗಮ ಅನ್ನೋ ರಾಕ್ಷಸ ಇದ್ದೇ ಇತ್ಯಾದಿ ಹೇಳ್ತೇನೆ, ನನಗಾಗನ್ಸಲ್ಲ. ದುರ್ಗಮ, ಗಮ ಅಂದರೆ ಗಮಿಸುವುದು ಅಂತ. ದುರ್ಗಮ, ಯಾರು ಕಷ್ಟಪಟ್ಟು ವ್ರತನಿಷ್ಠರಾಗಿ ಒಲಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡುತ್ತಾರೆ ಅವರಿಗೆ ಮಾತ್ರ ಅದರ ಲಭ್ಯ ಆಗತಕ್ಕಂಥ ಶಕ್ತಿ ಇದೆ. ಈ ದುರ್ಲಭ ದುರ್ಗಮ ಹೇಗೆ ಅಂದರೆ, ಇನ್ನೇನಾಗೋಯ್ತ್ರಿ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀನಿ, ಒಲಿದೇ ಇಲ್ಲವಲ್ಲ, ಆಗೋದೇ ಇಲ್ಲ ಅಂತ ಮಹಾ ನಿರಾಶೆಯಿಂದ ಇನ್ನೇನು ಆಗೋದೇ ಇಲ್ಲ ಅಂತ ಕೈ ಬಿಟ್ಟೇ ಬಿಟ್ಟರು ಅಂತ ಕೈ ಹಿಡಿದೆ ಎತ್ಕೊಳ್ತಾಳಾಕೆ. ಸುಲಭದಲ್ಲಿ ಸಿಗಲ್ಲ. ದುರ್ಗೆಯ ವಿಶೇಷ ಏನು ಅಂದರೆ, ಎಲ್ಲ ದೇವತೆಗಳು ಅಷ್ಟೇ, ಅದರೊಳಗೆ ದುರ್ಗೆ ಮಹಾ ಕಷ್ಟ. ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾಗ, ಲಕ್ಷ್ಮೀ ನರಸಿಂಹ ಅಲ್ಲ, ಉಗ್ರ ನರಸಿಂಹ ಇದ್ದಾಗ ಮಹಾ ಕಷ್ಟ, ಮಹಾ ಕಷ್ಟ. ಸಿಟ್ಟು, ಮಡಿ ಬಹಳ ಜಾಸ್ತಿ, ಚೂರು ಹೆಚ್ಚು ಕಮ್ಮಿ ಆದರೆ ತದ್ವಿರುದ್ಧವಾಗಿ ಆಗತಕ್ಕಂಥ ಕ್ರಿಯೆಗಳು. ದುರ್ಗೆ ಮತ್ತು ನರಸಿಂಹನ ಹತ್ತಿರ ಇರತಕ್ಕಂಥ ಒಂದು ವಿಶೇಷ ಅಂದರೆ, ನೆಟ್ಟಿಗಿದ್ರೆಲ್ಲ ನೆಟ್ಟಿಗಿರುತ್ತೆ, ಚೂರು ಹೆಚ್ಚು ಕಮ್ಮಿ ಆದರೆ ನಿಮಗೆ ಕೆಡುಕು ಆಗಿಬಿಡುತ್ತದೆ, ತದ್ವಿರುದ್ಧವಾದ ಫಲ ಸಿಗುತ್ತೆ. ಆದ್ದರಿಂದ ಯಾಕೆ ದುರ್ಲಭಳು ಹಾಗೂ ದುರ್ಗಮ. ದುರ್ಗಾ, ಆಕೆ ದುರ್ಗೆ ಕಣಪ್ಪ, ದುರ್ಗೆ ಅಂತಿದ್ದಾಗೇನೆ ಮತ್ತೆ ದುರ್ಗ, ಗ ಅಂದರೆ ಗಮಿಸುವುದು ಅಂತ. ಹತ್ ಆಕೆಯನ್ನು ಸೇರಬೇಕಾದ್ರೆ ಭಾಳ ಕಷ್ಟಪಟ್ಟು ಹತ್ತಬೇಕು ದುರ್ಗವನ್ನು. ಒಂದು ಸಲ ಆಕೆ ನಿಮ್ಮನ್ನು ಒಲಿದಿದ್ದಾಳೆ ಅಂದರೆ ಇಡೀ ಲಲಿತಾ ಸಹಸ್ರ ಸಿಗೋದು ಈ ಐದೇ ಐದು ಹೆಸರುಗಳು ಆಕೆಗೆ. ಅದರಲ್ಲೂ ಎರಡು ಗುಣವಾಚಕಗಳು, ಒಂದು ಆಕೆ ಹೆಸರು, ಎರಡು ಫಲಗಳು. ದುರ್ಲಭ ದುರ್ಗಮ ದುರ್ಗಾ, ಆಕೆ ನಿಮಗೆ ಒಲಿದಿದ್ದಾಳೆ ಅಂದರೆ ದುಃಖಹಂತ್ರಿ, ನಿಮ್ಮ ದುಃಖಗಳೆಲ್ಲ ನಾಶವಾಗಿಬಿಡುತ್ತೆ. ದುರ್ಲಭ ದುರ್ಗಮ ದುರ್ಗಾ ದುಃಖಹಂತಿ, ಒಮ್ಮೆ ನಿಮಗೆ ದುಃಖಗಳು ನಾಶವಾದರೆ ಸುಖಪ್ರದ. ದುರ್ಗೆಯ ಸೂತ್ರ, ದುರ್ಗೆಯ ಸೂಕ್ತಿ, ದುರ್ಗೆಯ ಅರ್ಥ, ದುರ್ಗೆಯ ಲಭ್ಯ, ದುರ್ಗೆಯ ಸಿದ್ಧಿ. ಸಿದ್ಧಿ ಅನ್ನೋದು ಬಹಳ ವಿಶೇಷವಾದಂಥ ಪದ ದುರ್ಗೆಯ ಸಂದರ್ಭದಲ್ಲಿ. ಅದನ್ನು ಸಂಜೆ ಮಾತಾಡ್ತಾ ಹೇಳ್ತೀನಿ. ಹೇಗೂ ದುರ್ಗೆಯನ್ನು ಬೇರೆ ಸ್ಥಾಪನೆ ಮಾಡಿದ್ದೀರಿ, ಅದರ ಬಗ್ಗೆ ಮಾತಾಡೋಣ ಅಂತ.
ನವದುರ್ಗೆಯರು ಅಂತ ಅದರ ಬಗ್ಗೆ ಆಮೇಲೆ ಮಾತಾಡ್ತೀವಿ. ಆ ನವದುರ್ಗೆಯರಲ್ಲಿ ಒಂಬತ್ತನೇ ದುರ್ಗೆ ಯಾರಪ್ಪ ಅಂದರೆ ಸಿದ್ಧ ಸಿದ್ಧಿದಾತ್ರಿ. ಆ ಸಿದ್ಧಿ ಆಗಬೇಕಾಗಿದ್ದರೆ ಸುಖಪ್ರದ, ನೀವು ಸುಖಿಗಳಾಗಿರಬೇಕು. ಸುಖವನ್ನು ಪ್ರದಾನ ಮಾಡತಕ್ಕಂಥ ವಿಶೇಷವಾದ ಶಕ್ತಿ ಅಂದರೆ ದುರ್ಗೆಗೆ ಇರತಕ್ಕಂಥ. ಹೀಗಾಗಿ ದುರ್ಗೆ ಅಂದರೆ ಅರ್ಥ ಮೂಲಭೂತವಾಗಿ ಏನಪ್ಪ ಅಂದರೆ ಸ್ಥೂಲ ರೂಪಕ್ಕೆ ಕಾಣದಾಕೆ. ಮಹಾಲಕ್ಷ್ಮಿ, ಮಹಾಸರಸ್ವತಿ ಇವರೆಲ್ಲರೂ ಸ್ಥೂಲ ರೂಪಕ್ಕೆ ಕಾಣಿಸ್ತಾರೆ, ನಮಗೆ ಗೊತ್ತಿದೆ. ದುರ್ಗ ಸರಸ್ವತಿ ಅಂದರೆ ಹೇಗೆ, ಲಕ್ಷ್ಮಿ ಅಂದರೆ ಹೇಗೆ, ಮಹಾಕಾಳಿ ಅಂದರೆ ಹೇಗೆ ಅನ್ನತಕ್ಕಂಥ ವಿವರಣೆ ಎಲ್ಲ ನಾವು ಹೇಳ್ತೀವಿ. ದುರ್ಗೆಗೆ ಹೇಳೋಕ್ಕಾಗೋದಿಲ್ಲ, ಎಲ್ಲವೂ ಆಕೆನೇ ಅಂತಂತ. ಮಹಾಲಕ್ಷ್ಮಿಯೂ ಆಕೆ, ಮಹಾಸರಸ್ವತಿಯೂ ಆಕೆ, ಮಹಾಕಾಳಿಯೂ ಆಕೆನೇ. ಸ್ಥೂಲ ರೂಪಗಳು ಕಾಣುತ್ತವೆ ಆಗಲಿ, ಆತ್ಮರೂಪ ಕಾಣೋದಿಲ್ಲ. ನಮ್ಮ ಒಳಗೇ ಇದ್ದು ನಮಗೆ ಕಾಣದ ರೂಪ ಅದು ಆತ್ಮ. ಹಾಗೆಯೇ ಇಡೀ ಬ್ರಹ್ಮಾಂಡವನ್ನು ವ್ಯಾಪನೆ ಮಾಡಿ ಕಾಣಿಸದೇ ಇರತಕ್ಕ ರೂಪ ಬ್ರಹ್ಮರೂಪ. ಆ ಬ್ರಹ್ಮರೂಪವೇ ಗಣೇಶ ರೂಪ. ಅದನ್ನೇ ಮತ್ತೆ ಮತ್ತೆ ನಾವು ಅನುಸಂಧಾನ ಮಾಡಬೇಕಾಗಿರತಕ್ಕದ್ದು. ಬ್ರಹ್ಮವಿದ್ಯಾಪ್ರದಾಯಿನೇ ಅಂತ ಕೇಳ್ತಾ ಇದ್ದಾರೆ ಅಂದರೆ, ಬ್ರಹ್ಮವಿದ್ಯೆಯನ್ನು ಕೊಡು ಅಂತ ಹೇಳ್ತಾ ಇದ್ದಾರೆ ಅಂದರೆ, ಓಂಕಾರ ತತ್ವ ನಮಗೆ ಸಿಗಬೇಕಾಗಿದೆ ಅಂತ ಹೇಳಿದರೆ ಗಣೇಶನನ್ನು ಆಚರಿಸಬೇಕು. ಅದೇ ತತ್ವ ದುರ್ಗೆಗೂ ಸಂಬಂಧಪಟ್ಟಿರತಕ್ಕದ್ದು. ಯಾಕೆಂದರೆ ದುರ್ಗೆ ದರ್ಶನೀಯಳಲ್ಲ. ದುರ್ಗೆ ದರ್ಶನೀಯಳಾಗುವುದು ಈ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಮೂಲಕವೇ ವಿನಃ ದುರ್ಗೆ ನೇರವಾಗಿ ಸಿಗಲ್ಲ. ಸಿಗಲ್ವೋ, ದುರ್ಲಭವೋ, ಸಿಗ್ತಾಳೆ. ಬಹಳ ಕಷ್ಟಪಟ್ಟರೆ ಸಿಗ್ತಾಳೆ, ಭಾಳ ಕಷ್ಟಪಡಬೇಕು. ಆ ಕಷ್ಟಪಡ್ತಕ್ಕಂಥದ್ದನ್ನೇ ತಪಸ್ಸು ಅಂತ ಕರೀತಾರೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷ ಮಂತ್ರವನ್ನು ಇವತ್ತಿನ ದಿವಸ ಪಠಣ ಮಾಡ್ತಾ ಇದ್ದಾರೆ ಶಾಸ್ತ್ರಿಗಳು. ನೀವೆಲ್ಲ ಅದರಲ್ಲಿ ಭಾಗವಹಿಸ್ತೀರಿ. ಆ ದುರ್ಗೆ, ದುರ್ಗಮವಾದ ದುರ್ಗೆ, ದುರ್ಲಭವಾದ ದುರ್ಗೆ ನಿಮಗೆಲ್ಲ ದರ್ಶನ ಆಗಲ್ಲ, ಅನುಗ್ರಹ ಮಾಡಲಿ ಅಂಥೇಳಿ ನಿಮಗೆ ಸುಖ ಸಿಗಲಿ, ಸುಖಪ್ರದ, ನಿಮ್ಮ ದುಃಖಗಳೆಲ್ಲ ನಾಶವಾಗಲಿ, ದುಷ್ಟ ದೂರ ಅಂಥೇಳಿ ಮಾತುಗಳು ಮುಗಿಸು.